ಯಾರಂತ ಹೇಳಿಲ್ವಲ್ಲ, ಹೇಳಿದ್ನಾ? ಇಲ್ಲ ಅಲ್ಲ.
ನಾವು ಮಲ್ಕೊಳ್ಳೋಣ ಬನ್ನಿ.
2 o'clock ಗೊತ್ತಾ? ನಾವು
ಗೊತ್ತಿಲ್ಲ.
Hey guys, welcome back to our YouTube channel, Crazy Sisters Teju and Deeksha. ನಾವೇನಕ್ಕೆ ಇವತ್ತು ಹಿಂಗಿದ್ದೀವಿ ಅಂತಂದರೆ, ನಾವು ರೆಡಿ ಆಗಿದ್ವಿ ಆಯಿತಾ. ಎಷ್ಟೊತ್ತಿಗೆ ರೆಡಿ ಆದ್ವಿ ಗೊತ್ತಾ? ಒಂದು 12 o'clock ಏನೋ ಆಗಿತ್ತಲ್ಲ, ಆವಾಗ ರೆಡಿ ಆಗಿದ್ವಿ. ಇವಾಗ ಟೈಮ್ 2 o'clock ಗೊತ್ತಾ?
ಗೊತ್ತಿಲ್ಲ.
ನಾವು ಬೆಳಗ್ಗೆನೆ ಎದ್ದು ರೆಡಿ ಆದ್ವಿ. ಫಸ್ಟ್ ಏನಾಯಿತು, ಏನೋ ನಿನ್ನೆನೋ ಮೊನ್ನೆನೋ ಬೆಳಗ್ಗೆ ಅಂತಂದರೆ ಲೈಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು ಒಂದು 11 o'clock ಆ ಥರ ಬಾ ಅಂತ ಹೇಳಿದ್ಲು. ಯಾರಂತ ನೀವು ಟೈಟಲಲ್ಲಿ ನೋಡಿರ್ತೀರ, ಬಟ್ ಸ್ಟಿಲ್ ಸಸ್ಪೆನ್ಸ್ ಥರ ಇಡ್ತೀನಿ, ಓಕೆ. ಆಮೇಲೆ ನಿನ್ನೆನೆ ಪರವಾಗಿಲ್ಲ, ಆರಾಮಾಗಿ ಎದ್ಬಿಟ್ಟು 12 o'clock ಮೇಲೆ ಬನ್ನಿ ಅಂತ ಹೇಳಿದ್ಲು. ಆಮೇಲೆ ಇವತ್ತು ಮೆಸೇಜ್ ಮಾಡಿದೆ, ಇವಾಗೇ 12 o'clockಗೆ ಎದ್ದಿತ್ತು, ಆಮೇಲೆ ಸ್ನಾನ ಮಾಡಿಬಿಟ್ಟು ಮೆಸೇಜ್ ಮಾಡ್ತೀನಿ ಅವಾಗ ಬಾ ಅಂತ ಹೇಳಿದ್ಲು. ಆಮೇಲೆ ಇಟ್ಕೊಂಡು 3 o'clock ಆದಮೇಲೆ ಬನ್ನಿ ಅಂತ ಹೇಳ್ತಿದ್ದಾಳೆ. ನಾವು ಅವಾಗಿಂದ ರೆಡಿಯಾಗಿ ಕಾಯ್ಕೊಂಡು ನಮಗೆ ಬೋರೇ ಆಗೋಯ್ತು ರೆಡಿಯಾಗಿ. ಆಮೇಲೆ ದೀಕ್ಷಾ ಅಂತೂ ಅವಳಿಗೇನೋ ಸರಿಯಾಗಿ ಹುಷಾರಿಲ್ಲ ಅಂತ ಹೇಳ್ತಿದ್ದಾಳೆ. ಏನಕ್ಕೆ ಹಿಂಗಾಗ್ತಿದೆ ಲೈಟು? ಸರಿಯಾಗಿ ಹುಷಾರಿಲ್ಲ ಅಂತ
ಸರಿಯಾಗಿ ಹುಷಾರಿಲ್ಲ, ಹುಷಾರಿಲ್ಲ.
ಹುಷಾರಿಲ್ವಂತೆ. ಸೊ ಅದಕ್ಕೆ ನಾನು ಮಲ್ಕೊತೀನಪ್ಪ ಅಂತ ಅಂದ್ಬಿಟ್ಟು ಮಲ್ಕೊಂಡಿದ್ಲು. ಸರಿ ನಾವು ಇಂಟ್ರೊಡಕ್ಷನ್ ಮಾಡೋಣ ಬಾ ಅಂತ ಅಂದ್ಬಿಟ್ಟು ಎಬ್ಬರಿಸ್ದೆ. ಹುಷಾರಿಲ್ವಂತೆ, ಕೋಲ್ಡ್ ಆಗಿಬಿಟ್ಟಿದೆ ಅಂತೆ, ಕಣ್ಣೆಲ್ಲ ಉರಿತಾ ಇದೆಯಂತೆ. ನಾವಿನ್ನ ಆ್ಯಕ್ಚುಲಿ ನಾವು ಯಾರಂತ ಹೇಳಿಲ್ವಲ್ಲ, ಹೇಳಿದ್ನಾ? ಇಲ್ಲ ಅಲ್ಲ. ಸೊ ಗೈಸ್ ನಾವು ಹ್ಞೂ, ಹೇಳ್ದೆ ಅನ್ಸುತ್ತೆ, ಗೊತ್ತಿಲ್ಲ.
ಹೇಳ್ದೆ ಅನ್ಸುತ್ತೆ.
ಸೊ ಗೈಸ್ ನಾವು ಹೇಳು.
ನಾವು ಮಲ್ಕೊಳ್ಳೋಣ ಬನ್ನಿ.
ಅಲ್ಲ. ಸೊ ಗೈಸ್ ನಾವು ನವನ ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಒಂದು ವಿಡಿಯೋ ಮಾಡೋಣ ಅಂತ. ನಾವು ಇನ್ಸ್ಟಾಲು ಸ್ಟೋರಿ ಹಾಕಿದ್ವಿ.
ಚಾಲೆಂಜ್ ವಿಡಿಯೋ.
ತುಂಬ ಜನ ರಿಪ್ಲೈ ಮಾಡಿದ್ದೀರಾ ನನಗೆ. I am very grateful.
ನನ್ಗೆ ಎಷ್ಟು ಜನ ರಿಪ್ಲೈ
ಇವಳಿಗಂತೂ ತುಂಬ ಜನ ಮಾಡಿಬಿಟ್ಟಿದ್ದೀರಾ. Thank you so much.
ಮಾಡಿದ್ದೀರಾ.
ಇಷ್ಟು ರಿಪ್ಲೈ ಬರುತ್ತೆ ಅಂತ ನಾವು ಅನ್ಕೊಂಡೇ ಇದ್ದಿಲ್ಲ.
ನಿನ್ಗೆ ಎಷ್ಟು ಬಂದಿದೆ ಹೇಳು?
ನನಗೆ ತುಂಬ ಬಂದಿದೆಯಪ್ಪ.
ಹೇಳು ನಿಜವಾಗ್ಲೂ.
ಓಕೆ, ಸೊ ಆ ವಿಡಿಯೋ ಮಾಡೋಣ ಅಂತ ಅವಳ ಮನೆಗೆ ಹೋಗ್ತಾ ಇದ್ದೀವಿ.
ಸರಿಯಾಗಿ ಹೇಳು ಎಷ್ಟು. ಗಾಯ್ಸ್, ನನಗೆ ಒಬ್ಬರೇ ಒಬ್ಬ
ನೋವ್ತಾ ಇದೆ ನನಗೆ ಕೈ, ನೋವ್ತಾ ಇದೆ ನನಗೆ. ನಾನು ಕುತ್ಕೊಂತ ಆಯಿತಾ. ಸೊ ಅವಳ ಮನೆಗೆ ಹೋಗ್ಬೇಕು ಇವಾಗ. ಅವಳು ಇನ್ನು ಇವಾಗ ರೆಡಿ ಆಗ್ತಿದ್ದಾಳಂತೆ. ರೆಡಿ ಆದಮೇಲೆ ಕಾಲ್ ಮಾಡ್ತೀನಿ, ಆವಾಗ ಬನ್ನಿ ಅಂತ ಹೇಳಿದ್ಲು.
ಇವಾಗ ಸ್ನಾನಕ್ಕೆ ಹೋಗಿರೋದಂತೆ, ಆಮೇಲೆ ಪಾತ್ರೆ ತೊಳಿತೀರಂತೆ.
ಆ್ಯಕ್ಚುಲಿ ನಮಗೆ ಈ ವಿಡಿಯೋ ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ.
ಪಾತ್ರೆ ಪಾತ್ರೆ.
ಈ ವಿಡಿಯೋ ಮಾಡಾದ್ಮೇಲೆ ನಾವು ಜಲ್ದಿ ಬರಬೇಕು, ಏನಕ್ಕಂದರೆ ಸರ್ಪ್ರೈಸ್.
ನಾವು ಅಜ್ಜಿ ಮನೆಗೆ ಹೋಗ್ಬೇಕು.
ಅಜ್ಜಿ ಮನೆಗೆ ಹೋಗಬೇಕು, ಅಲ್ಲಿಂದ ಎಲ್ಲೋಗ್ತೀವಿ ಅನ್ನೋದು ಸರ್ಪ್ರೈಸ್. ಆ್ಯಕ್ಚುಲಿ ಈ ವಿಡಿಯೋ ಪೋಸ್ಟ್ ಮಾಡೋಷ್ಟರಲ್ಲಿ ಅದೆಲ್ಲ ಬಂದ್ಬಿಟ್ಟಿರುತ್ತೆ ಬಿಡಿ, ಯಾಕಂದರೆ ಅದೆಲ್ಲ ಇವಾಗೇ ಪೋಸ್ಟ್ ಮಾಡಬೇಕಲ್ವಾ, ಅದನ್ನು ಬೇಗ ಬೇಗ ಎಡಿಟ್ ಮಾಡಿ ಪೋಸ್ಟ್ ಮಾಡಿಬಿಡ್ತೀನಿ, ಇದನ್ನು ಆಮೇಲೆ ಪೋಸ್ಟ್ ಮಾಡ್ತೀನಿ.
ಸೊ ನಮ್ಮ ಅಜ್ಜಿ ತಾತನ ಕರ್ಕೊಂಡೆಲ್ಲ ಹೋಗ್ತಿದೀವಿ. So stay tune.
ಹೋಗೋವಾಗ ಬರ್ತೀವಿ, ಅಲ್ಲಿ ತನಕ ಬಾಯ್ ಗಾಯ್ಸ್.
ಬಾಯ್.
Bye guys.
ನಾವೇ ಇಲ್ಲಿ ಊಟ ತಿನ್ಕೊಂಡು ಹೋಗ್ಬೇಕಲ್ಲಿ.
ಊಟ ಟೈಮ್ ಆಯಿತು,
ನಮ್ಮ ಮಮ್ಮಿನೂ ಇನ್ನೂ ಬಂದೇ ಇಲ್ಲ.
ಬರ್ತಾರೆ.
2:30.
Okay guys, bye.
Bye guys. ನಮ್ಮ ಅಕ್ಕ ಬಟ್ಟೆ ಮುಚ್ತಾರೆ. ಎಷ್ಟೊಂದು ಬಟ್ಟೆ. ಆ ಬಟ್ಟೆ ಏನಂತ ಅನ್ಕೊಂತಿದ್ದೀರಾ? That is my nighty. ನಮ್ಮ ಅಜ್ಜಿ ಹೊಲ್ದಿರೋದು. ಮಮ್ಮಿ ನೈಟಿಯಿಂದ ಕಟ್ ಮಾಡಿಬಿಟ್ಟು ನನಗೆ ಹೊಲ್ದಿರೋದು. ಆ್ಯಕ್ಚುಲಿ ನಂಗೆ ಅದು ಎಷ್ಟು ಇಷ್ಟ ಗೊತ್ತಾ? ಕೆಲಸ ಮಾಡು ಮಾಡು, ಇದಕ್ಕೆ ಇದೇ ತಿಕೋ.
ನಂದು ಸ್ನ್ಯಾಪ್ ಕಳ್ಸೋದು ನೀನು.
ಗಾಯ್ಸ್, ನವನ
ಸೊ ಗಾಯ್ಸ್, ಫೈನಲಿ ಫೋನ್ ಮಾಡಿದ್ಲು ಇವಾಗ, ಬನ್ನಿ ಇವಾಗ ಅಂತ. ಸೊ ನಾವು ಇವಾಗ ಹೋಗ್ತಾ ಇದ್ದೀವಿ. ಮತ್ತು ಇವಳು ಏನಂತಾರೆ, ಗೊಣ್ಣೆ ಪುರ್ಕಿ ದೀಕ್ಷಾ.
ಮ್ಯಾಚಿಂಗ್ ಮ್ಯಾಚಿಂಗ್. ಅಕ್ಷಿ ಅಕ್ಷಿ ಅಂದ್ಬಿಟ್ಟು ನನ್ನ ಕಣ್ಣಲ್ಲಿ ನೀರೆಲ್ಲ ಬಂದ್ಬಿಟ್ಟು ಅದು ಅಳ್ತಿರೋ ಥರ ಇದೆ.
ಸೊ ಗೈಸ್ ಬನ್ನಿ ಹೋಗೋಣ.
ಗೈಸ್, ಇವಾಗ 3 o'clock. ನಾವು ಇರಿ, ಇವಾಗ 3 o'clock. So ನಾವು ನವನ ಅಕ್ಕ ಮನೆಗೆ ಫೈನಲಿ ಹೋಗ್ತಾ ಇದ್ದೀವಿ. ನಾವು ಊಟ ತಿಂದ್ಬಿಟ್ಟು ಹೋಗಿದ್ವಿ, ಅದಕ್ಕೆ 3 o'clock ಆಯಿತು. ಯಾರೋ ನೋಡ್ತಿದ್ದಾರೆ, ಯಾರು ನೋಡ್ತಾ ಇದ್ರು ನನ್ನ, ಏನಕ್ಕೆ ಹಂಗಾಡ್ತಿದ್ದಾಳೆ ಅಂತ. ಆಮೇಲೆ ಇಲ್ಲಿ ಅಕ್ಕ ಗಾಡಿ ತೆಗಿಯೋಕೆ ಟ್ರೈ ಮಾಡ್ತಿದ್ದಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ.
ಹಾಯ್. ಎಲ್ಲ ಹಾಕ್ಲಿ ಗಾಡಿನ?
ಅಲ್ಲಿ ಗಾಡಿ ಮಧ್ಯೆ, ಎರಡು ಗಾಡಿ ಮಧ್ಯೆ.
ಓಕೆ ಆಯ್ತು ತಗೋ.
ಇಲ್ಲ, ಬರುತ್ತೆ.
ಇವಾಗ ಮಾಡಿ.
ಬನ್ನಿ ಮೇಲೆ, ಬಾ ಫಸ್ಟು. ಬಾ ಒಳಗಡೆ, ಸಿಟ್ ಡೌನ್.
ಇಬ್ರು ಫೋನ್ ಫೋನ್ ಇಟ್ಕೊಂಡ್ಬಿಟ್ಟು
ಕುತ್ಕೋ.
ನೀವು ಜಂಪ್ ಮಾಡ್ಕೊಂಡು ಮಾಡು. ಏಯ್, ಜಂಪ್ ಮಾಡಿ ಜಲ್ದಿ.
ಮಾಡಿಸ್ಬೇಕಾ?
ಕಾಲ್ ಮಾಡು ಜಲ್ದಿ ಆ್ಯಂಬುಲೆನ್ಸ್ಗೆ.
ಇವಾಗ ಮತ್ತೆ ಅಲ್ಲಿಂದ ಹತ್ಕೊಂಡು ಹೋಗ್ಬೇಕಾ?
ಎಲ್ಲೆಲ್ಲಿ ಇಡ್ತಿದ್ಯಾ ಗೊಣ್ಣೆ ಪುರ್ಕಿ?
ಹೋಗಿ.
ಯಾಕೆ ಕೋಲ್ಡ್ ಆಗ್ಬಿಟ್ಟಿದ್ಯಾ?
ನೀವು ಜಂಪ್ ಮಾಡ್ಕೊಂಡ್ ಬಂದ್ರಾ?
ಇಲ್ಲ, ಗೇಟ್ ಓಪನ್ ಆಗಿದೆ.
ಅದು ಲಾಂಗ್ ಆಗುತ್ತೆ ಅದಕ್ಕೆ.
ಮತ್ತೆ ಈ ಆಂಟಿ ಹೆಂಗ್ ಅಷ್ಟು ಬೇಗ ಬಂದರು? ಗೈಸ್, ಇವಾಗ ಯಾವುದೋ ಮನೆಗೆ ಬಂದಿದ್ದೀವಿ. ಯಾವುದೋ ಅಲ್ಲ,
ಏ, ನಮ್ಮನೇನೆ ಅದು.
ನವನ ಅವ್ರದ್ದು ಇನ್ನೊಂದು ಮನೆ. ಎಷ್ಟು ಎಕೋ ಬರ್ತದೆ. ನವನ,
ತೇಜು.
ಕೇಳಿಸ್ತಾ ಇದೆಯಾ?
ಓ.
ಎಲ್ಲ ಸೆಟ್ ಮಾಡ್ತಾ ಇದೀವಿ. ಆಂಟಿ ಕೂಡ ಇದ್ದಾರೆ, ಕ್ಯಾಮ್ರಾ ವುಮೆನ್.
ಹಾಯ್ ಮಾಡು.
ಆಂಕರ್ ದೀಕ್ಷಾ ಅವರೇ, ಏನು ಕೋರ್ಸ್ ಮಾಡಿದ್ದೀರಾ ನೀವು ಆ್ಯಂಕರಿಂಗ್ಗೆ?
One eternity later.
Guys, ನಾವು ಮಾಡಿದ್ದೆಲ್ಲ ವಿಡಿಯೋ <laughs> ಹೋಗಿದೆ. ಹೋಗ್ಬಿಟ್ಟು ನವನಾಸ್ ವರ್ಲ್ಡ್ ಬ್ಲಾಗ್ಸ್ ಚಾನಲಲ್ಲಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ.
ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಬೇಕು. ಒಂದು ಕಾಗೆ ಹೋಗ್ತಾ ಇತ್ತು, ತುಂಬಾ ಬಾಯಾರಿಕೆ ಆಗ್ತಿತ್ತು. ಒಂದು ಪಾಂಡ್ ನೋಡ್ತು, ನೋಡಿದ್ರೆ ಕುಡ್ದಿಲ್ಲ, ಯಾಕೆ? ಪಾಂಡಲ್ಲಿ ನೀರೇ ಇರಲಿಲ್ಲ, ಕರೆಕ್ಟಾ? ಇರು, ಕಾಗೆ ಹೋಗ್ತಾ ಇತ್ತು, ಅದು ತುಂಬಾ ಬಾಯಾರಿಕೆ ಆಗ್ತಾ ಇತ್ತಾ? ಆ ನೀರು ಪಾಂಡ್ ಇತ್ತು, ಆದ್ರೂ ಕುಡ್ದಿಲ್ಲ. ಪಾಂಡ್ ಇತ್ತು, ಆದ್ರೂ ಕುಡ್ದಿಲ್ಲ. ಆದ್ರೆ ಇಷ್ಟ ಕುಡಿಬೋದು ಯಾಕಂದ್ರೆ ಆ ಕಾಗೆ ಕಣ್ ಕಾಣಿಸ್ತಾ ಇರಲಿಲ್ಲ. ರಿಯಾಕ್ಷನ್.
ಸ್ಪೆಕ್ಸ್ ಹಾಕೊಂಡಿದ್ದೀನಿ.
ಗಾಯ್ಸ್, ಆ ಕಾಗೆ ಇವಳೆ. ಆ ಕಾಗೆಗೆ ಎಷ್ಟು ಪವರ್ ಇತ್ತು ಹೇಳು ಇವಾಗ ನನಗೆ. ಇವಳ ತರ ನಂಗೆ ಅದೆಲ್ಲ ಗೊತ್ತಿಲ್ಲ, ನೀನ್ ಸಾಕಿರೋ ಕಾಗೆ ತಾನೆ? ಎಷ್ಟು ಪವರ್ ಇತ್ತು? ಕಣ್ಣೇ ಇದ್ದಿಲ್ವಾ? ಸರಿ, ನಿನ್ ಕಣ್ ಕೊಡ್ಬೇಕಿತ್ತು ತಾನೆ ದಾನ? ಯಾಕಾಗಲ್ಲ? ನೀನೇ ಹಿಂಗ್ ತೆಗ್ದಿದ್ರೆ ಡಾಕ್ಟರ್ ಹತ್ರ ಸರಿ, ನನ್ನೇ ಕರ್ಕೊಂಡು ಹೋಗ್ಬೇಕಿತ್ತು ತಾನೆ? ಅದು ಅಷ್ಟು ಬಾಯಾರಿಕೆ ಇತ್ತು, ನೀರ್ ಕುಡಿದಿರ ಹೋಯ್ತು ಅದು ಪಾಪ. ಸತ್ತೆ ಹೋಯ್ತು, ಸಾಯ್ತಾ ಬಿಟ್ಲು. ಅಯ್ಯೋ.
ಕಾಗೆ ಹಿಂಗ್ ಹೋಗ್ತಿತ್ತು, ಅದು ಪಾಟಿ ಮಾಡುತ್ತಲ್ಲ, ಅದು ಮಾಡ್ತದೆ, ಕೆಳಗಡೆ ಬಿದ್ದಿಲ್ಲ.
ಡೈಪರ್ ಹಾಕೊಂಡಿದ್ದ? ಕರೆಕ್ಟ್ ಕರೆಕ್ಟ್, ಡೈಪರ್ ಹಾಕೊಂಡಿತ್ತು. ನೆಕ್ಸ್ಟ್.
ಒಂದು ಆನೆ ಇತ್ತು, ಒಂದು
ಏ, ಇದನ್ನ ವಿಡಿಯೋನೇ ಮಾಡ್ಬೋದು ಬಾರೆ.
ಒಂದು ಆನೆ.
ಏ ಹೌದು, you laugh, you challenge ಮಾಡ್ಬೋದು ಬಿಡು, ಅದು ಬೇಡ ಇವಾಗ.
ಬನ್ನಿ, ಮಾಡೋಣ ಅದನ್ನ.
ಅದು ಇವಾಗಲೇ ಮಾಡಿ, ಬಟ್ ನನ್ಗೆ ಗೊತ್ತಿಲ್ವೇ ನನ್
ಹಾಯ್ ಕುನಾಲ್. ವ್ಲಾಗ್. ಪಾವ.
ಎಲ್ಲಾರ್ದು ಮಿಡ್ ಚೇಂಜ್ ಮಾಡೋದು ನೋಡು, ಅಪಾರ್ಟ್ಮೆಂಟ್ ಮಾಡೋರು.
ಮುಂದೆ ಹೋಗ್ಲೇ ಇಲ್ಲ ನೀವು.
ಆಂಟಿ ರಿಯಾಕ್ಷನ್ ಸೂಪರ್.
ಆಗೋದಲ್ಲ ಅಲ್ಲಿ ಮಾಡ. ರೆಡಿನಾ?
3, 2, 1.
ಅಯ್ಯೋ, ಇನ್ನೊಂದು ಇನ್ನೊಂದು ಇನ್ನೊಂದು.
ಏ, ಇವಾಗ ಲೈಟ್ ಎಲ್ಲ ಹಾಕಿ ಚೆನ್ನಾಗಿದೆ.
ಅಲ್ವಾ?
ವ್ಲಾಗ್ ಅಲ್ಲ, ವಿಡಿಯೋಗೆ. ಆ ರೀಲ್ಸ್ ಇವಾಗ ಮಾಡ್ಬೇಕಿತ್ತು ನಾವು.
ಅಲ್ವಾ ನಿಮ್ಮ ಅಕ್ಕ?
ಎಲ್ಲ ಹೋಗ್ತಾ ಇದ್ದೀರಾ? ಹಂಗೆ ಹೋಗ್ಬಿಡಿ.
A few moments later.
So guys, ಎಷ್ಟು 1.5 ಅವರಿಂದ ಒಂದೇ ಒಂದು ರೀಲ್ಸ್ನ ಮಾಡಿದ್ದೀವಿ. ಅದೇನೋ ವ್ಯೂಸ್ ಹೋಗಿಲ್ಲ ಅಂತಂದ್ರೆ
ಹೋಗೋದೇ ಇಲ್ಲ.
ಓ, ವ್ಯೂಸ್ ಬಂದಿಲ್ಲ ಅಂದರೆ ನೋಡ್ಕೊಳ್ಳಿ, ಎಲ್ಲರೂ ಹೋಗ್ಬಿಟ್ಟು ಇನ್ಸ್ಟಾಗ್ರಾಮ್ದು ಅಕೌಂಟ್ ಹಾಕಿರ್ತೀನಿ, ಎಲ್ಲರೂ ನೋಡ್ಬೇಕು ಅದನ್ನು. ಓಕೆ, ಸೊ ನಾವಿವಾಗ ರೀಲ್ಸ್ ಮಾಡಿ
ಜಗಳ ಆಡ್ತಿದ್ದಾರೆ ಬಾ ಬಿಡು.
ನೀರು ತಗೊಂಡ್ಬಂದ್ರು. ನನಗೆ ಚಿಕ್ಕದು ನೀರು ಕೊಡಿ.
ಚಿಕ್ಕುಡಿಗೆ ನಿಂಗೆ ಬಿಟ್ಟು ಯಾಕೋ ತಿಂತಾ ಇದೀಯಾ? ಗಲೀಜಂಗ್ ಯಾಕೋ ತಿಂತಾ ಇದೀಯಾ?
ಹಂಗಂದಿಲ್ಲ.
ಏನ್ ಹಂಗಂದಿಲ್ಲ?
ಝೂಮ್ ಮಾಡಿ ನೋಡಿದೆ ಒಳಗಡೆ ಏನಾದ್ರು ಇದೆಯಾ ಅಂತ.
ಝೂಮ್ ಮಾಡಿ ನೋಡಿದ್ನಂತೆ. ಆಂಟಿ ಜಾಮೂನ್ ಮಾಡಿದ್ದಾರೆ. ಹೆಂಗಿದೆ ದೀಕ್ಷಾ?
ಚೆನ್ನಾಗಿದೆ ಅನ್ಲೇಬೇಕು ತಾನೇ ದೀಕ್ಷಾ?
ಅದೇ.
ಮಂಚೂರಿಯನ್ ಅನ್ನು ಬರ್ಬೋದು, but not compare to biryani.
Paneer manchurian plus aloo biryani.
ಆಯ್ತಾ ದೀಕ್ಷಾ, ಮರ್ಯಾದೆ ತಕೊಂಡಿದ್ದು?
ನೀನು ಸೈಲೆಂಟ್ ಆಗಿರೋ ನೀನು.
ನಿಜ ತಿಂದ?
ಓರೆನ್ ಮಾಡಲಿ ಆಫರ್ ಬಿಟ್ಟಿದ್ರು, ಹಂಗೆ ಹೋಗಿದ್ದೆ.
ಕುತ್ಕೊಳ್ಳೋಕೆ ಹೆಂಗ್ ಮನ್ಸು ಬರುತ್ತೆ ಅವ್ರಿಗೆ?
ಯಾಕೆ ಆಂಟಿ ನೀವು ಕೊಡಲ್ವಾ?
ಕೊಡಲ್ಲಪ್ಪ.
ಕೊಡಲ್ಲ ಆಂಟಿ.
ಯಾವಾಗ್ಲೋ ಒಂದ್ಸಲ ತುಂಬಾ ಲವ್ ಅಕ್ಕಿ
ಕೊಡ್ಬೇಡಿ, ಕೊಡ್ಬೇಡಿ.
ಹರಿತಾ ಇದ್ರೆ ಅವಾಗ ಬರುತ್ತೆ. ಅವಾಗ ನನ್ಗೆ ಇಷ್ಟ ಆಗಲ್ಲ. ನನ್ಗೆ ಏ ಕೊಡ್ಬೇಡ ಅಂತೀನಿ.
ನಾನ್ ಕೊಡೋದು ಇಲ್ಲ.
ಅದೇ ಯಾವಾಗ್ಲೂ ಒಂದ್ಸಲ, ಯಾವಾಗ್ಲೂ ಒಂದ್ಸಲ ನೀನೇ ಹೇಳ್ದೆ ಇವಾಗ.
ನಾನ್ ಬಾಮ ಕೊಡ್ತೀನಿ ಅಂತ ಯಾವತ್ತನ ಅಂದಿದ್ದೀನಾ?
ಇವಾಗ ಯಾವ ಇರು, ಯಾವಾಗ್ಲೂ ಒಂದ್ಸಲ ಅಂತ ಯಾರು ಹೇಳಿದ್ದು?
ಏನು ಅದು ಯಾವಾಗ್ಲೂ ಒಂದ್ಸಲ ಕೊಟ್ಟೆ, ನೀನೇ ಸ್ಟೋರಿಗೆ ಆಫ್ಟರ್ ಇಯರ್ಸ್
ಸರಿ, ಅದೇ. ಸರಿ, ಇವಾಗ ಬಾ ಬಾ ಅಂತ ಕರೀತಿಯಲ್ಲ ತಕ್ಕೊಳ್ಳಕ್ಕೆ ಅದೆಲ್ಲ.
ಓಳೆಲ್ಲ ಮಾಡ್ಬೇಡ ದೀಕ್ಷಾ ಹತ್ರ.
ದೀಕ್ಷಾ ಪ್ರಾಮಿಸ್ ಕರೀತಾರೆ.
No way, Deeksha, no way.
Deeksha promise ಕರೀತಾರೆ.
No, no.
ನನ್ಗ್ ನಿಜ ಇಲ್ಲ, ನನಗ್ ನಿಜ ಇಷ್ಟ ಆಗಲ್ಲ. ಇಷ್ಟ ದೊಡ್ಡವರಾಗ್ಬಿಟ್ಟು ಕೊಡೋದು ನನಗೆ ಇಷ್ಟ ಇಲ್ಲ.
ನನ್ಗೂ ಕೊಡಕ್ ಇಷ್ಟ ಇಲ್ಲ ಅವಳು ಕೊಡಕ್ಕೆ.
Shut up. ನೀನು ಕರೀತೀಯಾ?
ಸರಿ ಸಾಕು.
ಇದನ್ನ ನಾನು
ಗಾಯ್ಸ್, ಅವಳು ಬೇರೆ ರೂಮ್ ಹಂಗೆ ತೆಗಿತೀನಿ, ನಾನು ಹಂಗೆ ತೆಗಿತೀನಿ. ಗಾಯ್ಸ್, ದೀಕ್ಷಾಗೆ ಬೇರೆ ರೂಮ್ ನೋಡೋದ್ರಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಅಂತ. ಎಲ್ಲೊಂದು ನೋಡು ನೋಡಿ.
ನಾನು ಏನಕ್ಕೆ ಗೊತ್ತಾ ಬಂದಿದ್ದು? ಈಗ ನೋಡಕ್ ಬಂದಿದ್ದು, ನಾನು ನಿನ್ನ ನೋಡಕ್ ಬಂದಿಲ್ಲ. ವಾ.
ಪರವಾಗಿಲ್ಲ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ.
ಎಲ್ಲ ಬೆಡ್ಶೀಟ್ ಕೆಳಗಡೆ ತೋರಿಸ್ಬಿಟ್ಲು. ಏನ್ ನೋಡಕ್ ಬಂದಿದ್ ನೀನು?
ಇದು.
ಏನ್ ಸ್ಟಡಿ ಟೇಬಲ್?
ವಿಡಿಯೋ ಎಲ್ಲ ನೋಡಿದ್ದಲ್ಲ.
ಜೋರಾಗಿ ಮಾತಾಡು.
ನಿಜವಾಗ್ಲೂ ನೋಡಿಲ್ಲ ತಾನೇ? ಸುಮ್ಮನೆ ಕುತ್ಕೋ. ನೋಡ್ದಾ? ಸಮಾಧಾನನಾ?
ಸಮಾಧಾನನಾ?
ಏ ಔಟ್.
ಆಯ್ತಾ?
ಸಾಕ ನನ್ ರೂಮು, ಹೋಗೋಣ.
ಹೇಳ್ ನವನ ಇವಾಗ ತೊಲಗು ಮನೆಗೆ ಅನ್ನು.
ತೊಲಗು ಮನೆಗೆ.
ಸರಿ ಬನ್ನಿ.
ಅವಳೇನಕ್ಕೆ ಬರ್ತಾಳೆ?
ಎಲ್ಲ ಮಾಡಿದ್ವಲ್ಲ, ಡಿಲೀಟ್ ಮಾಡ್ಬಿಡಿ ಅಕ್ಕ ಇರೋದಲ್ಲ.
ಸರಿ ನಡಿ.
ನಾಲ್ ಬಾಯ್ ಆಂಟಿ, ಬಾಯ್ ನವನ. ನೀನು ಬಾಯ್.
ಎಲ್ಲ ತಾನೇ ಹೋಗಕ್ಕೆ. I know, I know you love.
ಇಲ್ಲೇ ಇದ್ದು ಬಿಡ್ತಾಳೆ, ಇಟ್ಕೊಂಡ್ ಬಿಡಿ, ಎಲ್ಲ ಕೆಲಸ ಮಾಡಿಸ್ಕೊಂಡಿರಿ.
ಬೇಡ.
ಪಾತ್ರೆ ತೊಳೆಯೋದೊಂದು ಮಾಡಿದ್ರೆ ಸಾಕು.
ನೀನ್ ಬರೀ ಪಾತ್ರೆ, ಬರೀ ಪಾತ್ರೆ ತೊಳಿ ಮಿಕ್ಕಿದ್ನ.
ನಮ್ಮನೇಲೆ ಪಾತ್ರೆ ತೊಳೆಯಲ್ಲ.
ಏ, ಹೋಗಲಿ, ಅವತ್ತು ಗುರುವಾರ ನಾನ್ ಮಾಡಲ್ಲ.
ಬಾಯ್ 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 ಬಾಯ್.
ಸಾಕು.
ಎಲ್ಲಿ ಗಾಡಿ?